ನಮಸ್ಕಾರ. ಇಂದಿನ ವಿಡಿಯೋದ ವಿಷಯ ಶ್ರೀಮಂತಿಕೆ ಕಳೆದುಕೊಳ್ಳುವ ತಪ್ಪು ನಿರ್ಧಾರಗಳು, ಇರಲಿ ಎಚ್ಚರ. ಪ್ರತಿಯೊಬ್ಬರೂ ಶ್ರೀಮಂತರಾಗಬೇಕು, ಉತ್ತಮ ಬದುಕನ್ನು ಕಂಡುಕೊಳ್ಳಬೇಕು ಎನ್ನುವ ಕನಸನ್ನು ಕಾಣುತ್ತಾರೆ. ಆದರೆ ಈ ಹಾದಿಯಲ್ಲಿ ಕೆಲವರಷ್ಟೇ ಯಶಸ್ಸನ್ನು ಕಾಣುತ್ತಾರೆ. ಇದಕ್ಕೆ ಕಾರಣ ಆಗಿರುವಂಥದ್ದು ಹಲವರು ತಮಗೆ ತಿಳಿಯದೆ ಮಾಡುವ ತಪ್ಪುಗಳೇ ಆಗಿವೆ. ಹಾಗಾದರೆ ಯಾವ ರೀತಿಯ ತಪ್ಪುಗಳನ್ನು ಮಾಡದೆ ಹೋದರೆ ಶ್ರೀಮಂತಿಕೆಯ ಹಾದಿ ಹಿಡಿಯಬಹುದು ಎನ್ನುವ ವಿಚಾರವನ್ನು ಇಲ್ಲಿ ನೋಡೋಣ. ಮೊದಲನೆಯದಾಗಿ ಅಸೆಟ್ ಹಾಗೂ ಲಯಬಿಲಿಟಿ ಬಗ್ಗೆ ತಿಳುವಳಿಕೆ ಇಲ್ಲದಿರುವುದು. ಯಾವುದೇ ವ್ಯಕ್ತಿ ಶ್ರೀಮಂತ ಆಗಬೇಕಾದರೆ ಅಸೆಟ್ ಹಾಗೂ ಲಯಬಿಲಿಟಿ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ಯಾವ ರೀತಿಯ ಖರ್ಚುಗಳು ನಮಗೆ ಹಣ ಗಳಿಕೆಗೆ ಸಹಾಯ ಆಗುತ್ತವೆಯೋ ಅವುಗಳನ್ನು ಅಸೆಟ್ ಎಂದು ಹೇಳಲಾಗುತ್ತದೆ. ನಾವು ಒಂದು ವಸ್ತು ಅಥವಾ ಆಸ್ತಿ ಮೇಲೆ ಮಾಡಿದ ಖರ್ಚು ಹಣ ಹಿಂದಿರುಗಿಸದೆ ಹೋದರೆ ಅದನ್ನು ಲಯಬಿಲಿಟಿ ಎಂದು ಹೇಳಲಾಗುತ್ತದೆ. ಈ ಅಸೆಟ್ ಮತ್ತು ಲಯಬಿಲಿಟಿ ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ. ಈ ಬಗ್ಗೆ ನಾವು ಅವಲೋಕನವನ್ನು ಮಾಡಿ ಹಣವನ್ನು ಖರ್ಚು ಮಾಡುವುದು ಬಹಳ ಮುಖ್ಯವಾಗುತ್ತದೆ. ಮನೆ ಕಟ್ಟಲು ಮಾಡುವ ಖರ್ಚು ಲಯಬಿಲಿಟಿ ಎನಿಸಿಕೊಳ್ಳುತ್ತದೆ. ಯಾಕೆಂದರೆ ಇಲ್ಲಿ ಮಾಡಿದ ಖರ್ಚಿಗೆ ಹಣ ವಾಪಸ್ ಬರುವ ಪ್ರಮೇಯ ಇರುವುದಿಲ್ಲ. ಇಲ್ಲಿ ಮತ್ತಷ್ಟು ಹಣವನ್ನು ಮುಂದೆ ವ್ಯಯಿಸುತ್ತಲೇ ಇರಬೇಕಾಗುತ್ತದೆ. ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮೇಲೆ ಹೂಡುವ ಹಣ ಅಸೆಟ್ ಎನಿಸಿಕೊಳ್ಳುತ್ತದೆ. ಇಲ್ಲಿ ಹಣವನ್ನು ಹೂಡಿದ ವ್ಯಕ್ತಿಗೆ ಬಾಡಿಗೆ ರೂಪದಲ್ಲಿ ಹಣ ಸಿಗುವ ಕಾರಣ ಇದು ಅಸೆಟ್ ಎನಿಸಿಕೊಳ್ಳುತ್ತದೆ. ಈ ಕಾರಣದಿಂದ ಅಗತ್ಯ ಖರ್ಚು ಹೊರತುಪಡಿಸಿ ದೊಡ್ಡ ಮಟ್ಟದ ಖರ್ಚನ್ನು ಮಾಡುವ ವೇಳೆಗೆ ಅದರಿಂದ ನಮಗೆ ಹಣ ಬರುತ್ತದೆಯೇ ಎನ್ನುವ ಬಗ್ಗೆ ಆಲೋಚನೆ ಮಾಡಬೇಕು. ತುಂದು ವೆಚ್ಚಗಳು ನಮ್ಮನ್ನು ಶ್ರೀಮಂತಿಕೆಯ ಹಾದಿಯಿಂದ ದೂರ ಮಾಡುತ್ತವೆ. ಎರಡನೆಯದಾಗಿ ಹೂಡಿಕೆ ಮಾಡದೇ ಇರುವ ಗುಣ. ಶ್ರೀಮಂತರಾಗಲು ಸಂಪಾದನೆ ಮಾಡುವ ಜೊತೆಗೆ ಅದರಲ್ಲಿ ಕನಿಷ್ಠ 20% ಹಣವನ್ನು ಹೂಡಿಕೆ ಮಾಡುವ ಅಭ್ಯಾಸವನ್ನು ಬೆಳೆಸಿಕೊಳ್ಳಬೇಕಾಗುತ್ತದೆ. ಚಿಕ್ಕ ಮೊತ್ತದ ಹೂಡಿಕೆ ದೀರ್ಘಾವಧಿಯಲ್ಲಿ ದೊಡ್ಡ ಸಂಪತ್ತನ್ನು ಸೃಷ್ಟಿ ಮಾಡುತ್ತದೆ. ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳಿದುಕೊಂಡು ಹೂಡಿಕೆ ಮಾಡಿದರೆ ದೊಡ್ಡ ಮೊತ್ತದ ಹಣವನ್ನು ಸೃಷ್ಟಿಸಲು ಸಾಧ್ಯವಿರುತ್ತದೆ. ಸಾಮಾನ್ಯವಾಗಿ ಹಣದುಬ್ಬರ 5ರಿಂದ 6% ಇರುವ ನಮ್ಮ ದೇಶದಲ್ಲಿ ಇದಕ್ಕಿಂತ ಹೆಚ್ಚು ರಿಟರ್ನ್ ಬರುವ ಕಡೆ ಹೂಡಿಕೆ ಮಾಡುವುದು ಬಹಳ ಮುಖ್ಯವಾಗುತ್ತದೆ. ಮೂರನೇದಾಗಿ ಕೆಟ್ಟ ಜನರ ಸಂಪರ್ಕ. ಕೆಟ್ಟ ರೀತಿಯ ಜನರ ಸಂಪರ್ಕದಿಂದ ಸಾಕಷ್ಟು ಹಣವನ್ನು ಕಳೆದುಕೊಳ್ಳುವ ಅಪಾಯ ಇರುತ್ತದೆ. ಸ್ನೇಹವನ್ನು ದುರುಪಯೋಗ ಮಾಡಿಕೊಳ್ಳುವ ನೆಟ್ವರ್ಕ್ ಬಿಸಿನೆಸ್ಗಳು, ಗೊತ್ತು ಗುರಿ ಇಲ್ಲದ ಸೊಸೈಟಿಗಳಲ್ಲಿ ಮಾಡುವಂಥ ಹೂಡಿಕೆಗಳ ಬಗ್ಗೆ ಬಹಳಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಶ್ರೀಮಂತ ವ್ಯಕ್ತಿಗಳು ತಮ್ಮ ಸಂಪತ್ತಿನ ಹಾದಿಯಲ್ಲಿ ಸಾಕಷ್ಟು ಎಚ್ಚರವನ್ನು ವಹಿಸುತ್ತಾರೆ. ಕಾನೂನುಬದ್ಧವಾಗಿ ತಮ್ಮ ಸ್ವಂತ ನಿರ್ಧಾರವನ್ನು ತೆಗೆದುಕೊಂಡು ದೀರ್ಘಾವಧಿಯಲ್ಲಿ ಪರಿಶ್ರಮದ ಮೂಲಕ ಶ್ರೀಮಂತರು ಹಣವನ್ನು ಗಳಿಸುತ್ತಾರೆ ಎನ್ನುವುದನ್ನು ನಾವು ಮರೆಯಬಾರದು. ಆಳ ಅಗಲ ಗೊತ್ತಿಲ್ಲದೆ ಮಾಡುವಂಥ ಟ್ರೇಡಿಂಗ್. ಹಲವಾರು ಜನ ದಿಢೀರ್ ಶ್ರೀಮಂತ ಆಗಬೇಕೆನ್ನುವ ಕಾರಣದಿಂದ ಸರಿಯಾಗಿ ಅಧ್ಯಯನ, ರಿಸ್ಕ್ ತೆಗೆದುಕೊಳ್ಳುವ ಸಾಮರ್ಥ್ಯ ಇಲ್ಲದೆ ಹೋದರೂ ಇಂಟ್ರಾಡೇ ಟ್ರೇಡಿಂಗ್, F&O ಮಾಡಿ ದೊಡ್ಡ ಮಟ್ಟದಲ್ಲಿ ಹಣವನ್ನು ಕಳೆದುಕೊಳ್ಳುತ್ತಾರೆ. ಸಾಕಷ್ಟು ಅಧ್ಯಯನ, ಲಾಸ್ ತಡೆದುಕೊಳ್ಳುವಂತಹ ಸಾಮರ್ಥ್ಯ, ಸಮಯ ನೀಡಲು ಇರುವಂತಹ ಬದ್ಧತೆ, ಇವುಗಳನ್ನು ಹೊಂದದೇ ಇದ್ದಲ್ಲಿ ಟ್ರೇಡಿಂಗ್ನಲ್ಲಿ ಹಣ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವುದನ್ನು ನಾವು ಯಾವತ್ತೂ ಮರೆಯಬಾರದು. ಐದನೇದಾಗಿ ದುರಾಸೆಯ ಮನೋಭಾವ. ದುರಾಸೆಯ ಮನೋಭಾವ ಯಾವತ್ತೂ ಶ್ರೀಮಂತರನ್ನು ಮಾಡುವುದರ ಬದಲು ಬಡವರನ್ನಾಗಿ ಮಾಡುವ ಸಾಧ್ಯತೆ ಹೆಚ್ಚಿರುತ್ತದೆ. ಬೇಗ ಶ್ರೀಮಂತ ಆಗಬೇಕೆಂದು ಪೆನ್ನಿ ಸ್ಟಾಕ್ಗಳಲ್ಲಿ ಹೂಡಿಕೆ ಮಾಡುವಂಥದ್ದು, ಎಲ್ಲ ಹೂಡಿಕೆಯನ್ನು ಸ್ಮಾಲ್ ಕ್ಯಾಪ್ಗಳಲ್ಲಿ ಹಾಕುವಂಥದ್ದು ಮುಂದೆ ಅಸಲನ್ನು ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇರುತ್ತದೆ. ದೀರ್ಘ ಅವಧಿಯನ್ನು ಇಟ್ಟುಕೊಂಡು ದೊಡ್ಡ ಸಂಪತ್ತನ್ನು ಕ್ರೋಢೀಕರಣ ಮಾಡಲು ಪೋರ್ಟ್ಫೋಲಿಯೋವನ್ನು ರೂಪಿಸಿಕೊಳ್ಳುವುದು ಬಹಳ ಮುಖ್ಯವಾಗುತ್ತದೆ. ಶ್ರೀಮಂತಿಕೆ ಹಾದಿಗೆಯಲ್ಲಿ ಸಾಕಷ್ಟು ವಿಚಾರಗಳಿವೆ, ಸಿದ್ಧಾಂತಗಳಿವೆ. ಒಂದೇ ದಿನದಲ್ಲಿ ಯಾರೂ ಶ್ರೀಮಂತ ಆಗಲು ಸಾಧ್ಯವಿಲ್ಲ. ಹೂಡಿಕೆ ಸಂಬಂಧಿಸಿದಂತೆ ಕೆಲವೊಂದು ವಿಚಾರಗಳನ್ನು ಇಲ್ಲಿ ತಿಳಿಸುವ ಯತ್ನವನ್ನು ಮಾಡಲಾಗಿದೆ. ಮತ್ತಷ್ಟು ವಿಚಾರಗಳನ್ನು ಮುಂದೆ ತಿಳಿದುಕೊಳ್ಳುವ ಯತ್ನವನ್ನು ಮಾಡೋಣ. ನಮಸ್ಕಾರ.